ಗೆಳೆಯರೆ, ವಾಟ್ಸಪ್ನಲ್ಲಿ ಬಂದಿರುವಂಥ ಫೋಟೋಗಳು ಇರ್ಬೋದು ಅಥವಾ ವಿಡಿಯೋಗಳಿರ್ಬೋದು, ಅವು ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗಬಾರ್ದು ಅಂದರೆ ನಾವು ಏನು ಸೆಟ್ಟಿಂಗ್ ಮಾಡಬೇಕು ಅಂತ ನಾನು ಇವತ್ತು ಹೇಳ್ತೀನಿ. ಅವು ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆದರೆ ನಮಗೆ ಸ್ಟೋರೇಜ್ ಎಲ್ಲ ಫುಲ್ ಆಗುತ್ತೆ ಮತ್ತು ತುಂಬಾ ಫೋನಲ್ಲಿ ಒಂದು ಕಿರಿಕಿರಿ ಆಗುತ್ತೆ, ಎಲ್ಲ ಫೋಟೋಸ್ಗಳು ವಾಟ್ಸಪ್ ಫೋಟೋಸ್ಗಳು ತುಂಬ್ಕೊಂಡು ಬಿಡುತ್ತೆ. ಅಂಥ ಸಮಯದಲ್ಲಿ ಇಲ್ಲಿ ವಾಟ್ಸಪ್ನಲ್ಲಿ ಮೇಲ್ಗಡೆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಒಂದು ಸೆಟ್ಟಿಂಗ್ ಇರುತ್ತೆ, ಸ್ಟೋರೇಜ್ ಆ್ಯಂಡ್ ಡೇಟಾ ಅಂತ, ಅದನ್ನು ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ವೆನ್ ಇಲ್ಲಿ ಕೆಳಗಡೆ ನೋಡ್ಬೋದು, when using mobile data ಅಂತ ಆಪ್ಷನ್ ಇದೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಅದನ್ನು ಸೆಟ್ಟಿಂಗ್ ಚೇಂಜ್ ಮಾಡ್ಕೋಬೇಕು. ಇಲ್ಲಿ ನೋಡ್ಬೋದು, ಈ ಫೋಟೋಸ್ ಮತ್ತು ವಿಡಿಯೋಸ್ ಅಂತ ಇದೆ, ಇದನ್ನು ಈ ರೀತಿ ರಿಮೂವ್ ಮಾಡ್ಕೊಳ್ಳಿ. ಎಲ್ಲವನ್ನು ಕೂಡ ಗ್ರೀನ್ ಏನೇನು ಡಾಟ್ ಇದೆ ಸಂಪೂರ್ಣವಾಗಿ ರಿಮೂವ್ ಮಾಡಿ ಓಕೆ ಅಂತ ಕ್ಲಿಕ್ ಮಾಡಿ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ವೈಫೈ ಅಂತ ಇದೆ ಸ್ನೇಹಿತರೆ, ಇದನ್ನು ಕೂಡ ಬೇಕಾದರೆ ನೀವು ಈ ಗ್ರೀನ್ ನಾಲ್ಕು ಗ್ರೀನ್ಗಳನ್ನ ರಿಮೂವ್ ಮಾಡಿಬಿಟ್ಟು ಓಕೆ ಅಂತ ಕ್ಲಿಕ್ ಮಾಡ್ಕೋಬಹುದು. ಮಾಡಿದ ನಂತರದಲ್ಲಿ ಯಾವುದೇ ಫೋಟೋ ವಿಡಿಯೋ ಬಂದರೂ ನೀವಾಗೆ ಅದನ್ನು ಓಪನ್ ಮಾಡೋವರೆಗೂ ಅದು ನಿಮ್ಮ ಫೋನ್ಗೆ ಲೋಡ್ ಆಗಲ್ಲ, ಕೇವಲ ವಿಡಿಯೋ ಬಂದಿರುತ್ತೆ ಅಷ್ಟೇ. ನೀವು ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಲೋಡ್ ಮಾಡ್ಕೊಂಡ್ರೆ ಮಾತ್ರ ಲೋಡ್ ಆಗುತ್ತೆ, ಇಲ್ಲಾಂದರೆ ಲೋಡ್ ಆಗೋದಿಲ್ಲ. ಅಂದರೆ ನೀವು ಅವಶ್ಯಕತೆ ಇರುವಂಥ ವಿಡಿಯೋಗಳನ್ನ ಮಾತ್ರ ನೋಡ್ಬೋದು, ಇಲ್ಲದೇ ಇರೋ ವಿಡಿಯೋಗಳನ್ನ ನೀವು ಬಿಡ್ಬೋದು. ಈ ರೀತಿ ನಿಮಗೆ ಸ್ಟೋರೇಜ್ ಕೂಡ ಉಳಿತಾಯ ಆಗುತ್ತೆ.